ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಓಕೆ, ಈ ವ್ಲಾಗು ನಾನು ಹೇಳಿದ್ನಲ್ಲ, ಮದುವೆ ವ್ಲಾಗನ್ನು ನಾನು ಹಾಕ್ತಾಯಿದ್ದೀನಿ ಅಂತೇಳ್ಬಿಟ್ಟು. ಸೊ ಕಂಟಿನ್ಯೂ ಅಂದರೆ ಮೊನ್ನೆ ನಾನು ಬಂದಿರೋ ವ್ಲಾಗನ್ನು ಹಾಕಿದ್ದೆ, ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಊರಿಂದ ಬಂದಿರೋ ದಿನವೇ ಮೆಹಂದಿನ ಹಾಕ್ಕೊಂಡ್ವಿ. ನನ್ನ ತಂಗಿಗೆ ನಾನೇ ಮೆಹಂದಿ ಹಾಕಿದೆ. ಅಷ್ಟೊಂದು ಚೆನ್ನಾಗಿ ಬರಲ್ಲ, ಓಕೆ ಪರವಾಗಿಲ್ಲ, ಹಾಕಿದ್ದೀನಿ. ಹಿಂಗಾಗಿದೆ ಅಂತ ಹೇಳಿ ಕಮೆಂಟಲ್ಲಿ, ಆಯಿತಾ? ಸೊ ಓಕೆ, ಮಾರನೇ ದಿನ ನಾಂದಿ ಮತ್ತು ಹಳದಿ ಶಾಸ್ತ್ರ ಇತ್ತು. ಸೊ ಅದು ಆ ವ್ಲಾಗನ್ನು ಕೂಡ ಇದರಲ್ಲೇ ನಾನು ಆ್ಯಡ್ ಮಾಡಿ ಹಾಕ್ತೀನಿ. ಸೊ ಇದು ನಾಂದಿ ದಿನ.
ಓ, ಇದು ಇವಾಗ ಮಾರನೇ ದಿನ. ನಾನು ನೋಡಿ ಮೆಹಂದಿ ಎಲ್ಲ ಹಚ್ಕೊಂಡು ರೆಡಿ ಆಗಿದ್ದೀನಿ. ನಾನು ಇವಾಗ ಬೆಳಗ್ಗೆ ಎದ್ಬಿಟ್ಟು ಮೆಹಂದಿ ಹಾಕ್ಕೊಂಡೆ. ಇದು ಫಾಸ್ಟ್ ಮೆಹಂದಿ, ಸೊ ಬೇಗ ಆಗುತ್ತಲ್ವಾ ಅಂತೇಳ್ಬಿಟ್ಟು ಇದನ್ನು ಹಿಂಗೆ ಸಿಂಪಲ್ಲಾಗಿ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಒಂದೊಂದೇ ಒಂದೊಂದೇ ಶಾಸ್ತ್ರಗಳು. ಇವತ್ತು ನಾಂದಿ ಇರುತ್ತೆ. ಹಾಗೆಯೇ ಕಳಶ ಕನ್ನಡಿನ ಅತ್ತೆ ರೆಡಿ ಮಾಡಬೇಕು ನಮ್ಮ ಇದರಲ್ಲಿ, ಅಂದರೆ ಸೋದರ ಅತ್ತೆ, ಅಪ್ಪನ ತಂಗಿ ಅಥವಾ ಅಕ್ಕ ಯಾರಾದರೂ ಇದ್ದರೆ. ಈಗ ಅಪ್ಪನ ತಂಗಿ ಇದ್ದಾರಲ್ಲ, ಅವ್ರು ಇವಾಗ ರೆಡಿ ಮಾಡ್ತಾರೆ ಕಳಶ ಕನ್ನಡಿನ. ಸೊ ಅದೇ ನಾಳೆನೂ ಅವರೇನೇ ಅದನ್ನು ಹಿಡ್ಕೊಂಡು ಹೋಗಬೇಕು ಕಳಶ ಕನ್ನಡಿನ. ಇಲ್ಲ ಅಂದರೆ ಅಕ್ಕ ಇರ್ತಾರಲ್ಲ, ನಾವು ಯಾರಾದರೂ ಹಿಡ್ಕೋಬೇಕು. ಸೊ ಆ ಥರ ಶಾಸ್ತ್ರ ಇರುತ್ತೆ. ಇವಾಗ ರೆಡಿ ಮಾಡ್ತಾರೆ ಕಳಶ ಕನ್ನಡಿನ.
ಓಕೆ, ಇವಾಗ ಕಳಶ ಕನ್ನಡಿನ ರೆಡಿ ಮಾಡ್ತಾ ಇದ್ದಾರೆ. ಕಳಶ ಕನ್ನಡಿನ ರೆಡಿ ಮಾಡೋದು ನಾಂದಿ ದಿನ ಬೆಳಗ್ಗೆನೆ. ನಾಂದಿ ಇಡೋಕ್ಕಿಂತ ಮುಂಚೆ ಕಳಶ ಕನ್ನಡಿನ ರೆಡಿ ಮಾಡ್ಕೋಬೇಕು. ಅಂದರೆ ಕಳಶ ಕನ್ನಡಿನ ರೆಡಿ ಮಾಡೋದು ಅಪ್ಪನ ತಂಗಿ, ಸೊ ಅಂದರೆ ಸೋದರತ್ತೆನೇ ಆಗಿರಬೇಕು. ಇಲ್ಲ ಅಂದರೆ ಮದುಮಗಳ ಅಕ್ಕ ಅಥವಾ ತಂಗಿ ಯಾರಾದ್ರೂ ಮಾಡ್ಬೋದು. ಸೊ ಇವಾಗ ನಾನು ಮತ್ತು ಅತ್ತೆ ಇಬ್ಬರೂ ಸೇರಿಬಿಟ್ಟು ಕಳಶ ಕನ್ನಡಿನ ತಯಾರು ಮಾಡ್ತಾಯಿದ್ದೀವಿ. ಯಾಕಂದರೆ ಮದುಮಗಳಿಗೆ ನಾನು ಅಕ್ಕ, ಹಾಗೆ ಅತ್ತೆ ಅತ್ತೆ ಆಗ್ತಾರಲ್ವ, ಹಂಗಾಗಿ. ಸೊ ಇಬ್ಬರೂ ಕಳಶ ಕನ್ನಡಿನ ರೆಡಿ ಮಾಡಿದ್ವಿ. ಕಳಶ ಕನ್ನಡಿನ ರೆಡಿ ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಬಾಚಣಿಕೆ ಮತ್ತು ಹಳದಿ ಕುಂಕುಮ ಹಾಗೆ ಕನ್ನಡಿ ಅದನ್ನೆಲ್ಲ ಇಟ್ಬಿಟ್ಟು ಕಳಶ ಕನ್ನಡಿನ ರೆಡಿ ಮಾಡ್ತಾರಲ್ವ, ಸೊ ಅದೇನೇ ಇವಾಗ ರೆಡಿ ಮಾಡ್ತಾಯಿದ್ರು. ಇವಾಗ ತಂಗಿಗೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಏನಿಲ್ಲ, ಸಿಂಪಲ್ಲಾಗಿ ರೆಡಿ ಆಗಿದ್ದು. ಯಾಕಂದರೆ ಹೋಮಕ್ಕೆಲ್ಲ ಕುತ್ಕೋಬೇಕಲ್ವ, ಎಷ್ಟೇ ಚೆನ್ನಾಗಿ ರೆಡಿ ಆದರೂ ಅದು ಹೋಮದ್ದು ಇದಕ್ಕೆ ಫುಲ್ಲೆಲ್ಲ ಸ್ವೆಟ್ಟಾಗಿ ಹೋಗುತ್ತೆ. ಸಿಂಪಲ್ಲಾಗಿ ರೆಡಿ ಮಾಡ್ತಿದ್ದೆ. ಒಂದು ಕಡೆ ಇಲ್ಲಿ ಹಳದಿ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು, ಹಾಗೆ ಒಂದು ಕಡೆ ಭಟ್ರು ಇಲ್ಲಿ ನಾಂದಿ ಶಾಸ್ತ್ರಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸಾಯಂಕಾಲ ಹಳದಿ ಶಾಸ್ತ್ರ ಇರೋದು, ಹಂಗಾಗಿ ಇವಾಗಲೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು.
ಓಕೆ, ಹಾಗೆಯೇ ನಾಂದಿ ದಿವಸ ಇನ್ನೊಂದು ಹೋಮ ಇರುತ್ತೆ, ಶುದ್ಧತೆ ಹೋಮ ಅಂತ. ಆಲ್ಮೋಸ್ಟ್ ಎಲ್ಲ ಕಡೆ ಏನು ಮಾಡ್ತಾರೆ ಅಂದರೆ, ಹೆಣ್ಮಕ್ಳು ದೊಡ್ಡವರಾದಾಗ ಒಂದು ಮದುವೆ ರೀತಿಯೇ ಫಂಕ್ಷನ್ ಮಾಡ್ತಾರಲ್ವ. ಸೊ ನಮ್ಮ ಇದರಲ್ಲಿ ನಾವು ಅದನ್ನು ಮಾಡಲ್ಲ. ನಾವು ಮದುವೆ ಮುಂಚಿನ ದಿನ ನಾಂದಿ ದಿನವೇ ನಮ್ಮ ಹೆಣ್ಮಕ್ಳಿಗೆ ಶುದ್ಧ ಶುದ್ಧ ಮಾಡ್ತಾರೆ. ಸೊ ಇನ್ನು ಮಿಕ್ಕಿದ ಕಡೆ ಎಲ್ಲ ಇವಾಗ 12 ವರ್ಷಕ್ಕೆ 13 ವರ್ಷಕ್ಕೆ ತಲೆ ನೀರು ಸ್ನಾನ ಅಂತ ಮಾಡ್ತಾರಲ್ವ, ಸೊ ಅದನ್ನು ಮಾಡಿಬಿಡ್ತಾರೆ. ನಾವು ಹಾಗೆ ಮಾಡಲ್ಲ. ನಾವು ಇವಾಗಲೇ ಮಾಡೋದು. ಮದುವೆ ಮುಂಚಿನ ದಿನ ನಾಂದಿ ದಿವಸನೇ ನಾವು ಶುದ್ಧತೆ ಮಾಡಿಬಿಟ್ಟು ಹಸೆಮಣೆ ಏರಬೇಕು ಅಂತೇಳ್ಬಿಟ್ಟು.
ಅನೇಕಡೆ ಉದ್ಯೋಗ ಅನ್ಸೋಡ್ಕ ಹಾ ಶೇ ಕೈ ಉಚ್ಚನ್ ಕರ್ನ.
ಧೂಪಂ ಕಲ್ಪಯಾಮಿ ते ತಸ್ಮೈ ತೇಜೋಮಯಾತ್ಮಕಂ ಕಲ್ಪಯಾಮಿ ಅಮ್ಮಮೃತ ವಿಶ್ವಾತ್ಮಕಾಯ ನಮಃ ನೈವೇದ್ಯಂ ಕಲ್ಪಯಾಮಿ ಪಂಚೋಪಚಾರ ಕೈ ಮುಗಿ ಪಂಚೋಪಚಾರ ಪೂಜಾಮ ಸಮರ್ಪಯಾಮಿ. ದೀಪದೇವ್ಯೈ ನಮಃ ಪ್ರಾರ್ಥನಾಂ ಕೈ ಮುಗಿದು ದೀಪದೇವ್ಯೈ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ದೀಪದೇವ್ಯೈ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ.
ಹಾಗೆಯೇ ಏನಂದರೆ ಒಂದಷ್ಟು ತೆಂಗಿನಕಾಯಿನ ಇಟ್ಬಿಟ್ಟು ಪ್ರತಿಯೊಂದು ದೇವರಿಗೂ ನಾವು ಹೇಳ್ಕೊತೀವಿ. ಅಂದರೆ ಎಲ್ಲ ಕಾರ್ಯಕ್ರಮ ಸುಸೂತ್ರವಾಗಿ ಆಗಲಿ ಅಂತೇಳ್ಬಿಟ್ಟು ಪ್ರತಿಯೊಂದು ಅಂದರೆ ಗ್ರಾಮದಿಂದ ಹಿಡಿದು ನಮ್ಮ ಕುಲದೇವರಿಂದ ಹಿಡಿದು ಎಲ್ಲ ಎಲ್ಲ ದೇವರಿಗೂ ನಾವು ಹೇಳ್ಕೊಳ್ಳೋದಿರುತ್ತೆ. ಸೊ ನೆನ್ಪು ಮಾಡ್ಕೊಳ್ಳೋದು ದೇವ್ರಿಗೆ ಪ್ರತಿಯೊಂದು ಅಂದರೆ ಮದುವೆ ಕಾರ್ಯಕ್ರಮ ಯಾವುದೇ ತೊಂದರೆ ಇಲ್ಲದೇ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಭಟ್ರು ಮಂತ್ರ ಮಾಡಿಬಿಟ್ಟು ಹೇಳ್ತಾರೆ.
ಹಾಗೆ ಇಲ್ಲಿ ಒಂದು ಕಡೆ ಅಡುಗೆಗೆ ರೆಡಿ ಆಗ್ತಾ ಇತ್ತು. ನಾಂದಿ ದಿವಸನೂ ಊಟ ಇರುತ್ತೆ, ತುಂಬ ಜನಕ್ಕೆಲ್ಲ, ಒಂದು ಸ್ವಲ್ಪ ಜನಕ್ಕೆ ಊಟ ಇರುತ್ತೆ, ಮನೆ ಮಂದಿಗೆಲ್ಲ. ಹಾಗಾಗಿ ಅಡುಗೆ ಎಲ್ಲ ರೆಡಿ ಮಾಡ್ತಾ ಇದ್ರು.
ಗೌರಿಮಾವಾಯಾಮಿ ಸತ್ಯೇನ ಸತ್ಯೇವ ಕೃಪಾಂ ಸ್ವಾಗತೋಪಿ ಸ್ಮರ ಪುಂಡರೇಕಾಕ್ಷಂ ಭವಾಕ್ಷಾಭ್ಯಂತರ ಸಂಪದಸ್ತು ಆಹಾರ ಆಹಾರ ದುರ್ವದ್ಯರಸ್ತು ಗ್ರಾಮ್ಯಂ ಪುಣ್ಯಂ ಹರಿಯತ್ತ ಸಸ್ಸುತ್ತಾಗನಕಾರಕಮ್ಮ ವೇದವಕ್ಷೋ ಭವನುಷ್ಯಂತು ಪುಣ್ಯಂ ಭೋ ಬ್ರುವಂತು ನಃ. ಯಜಮಾನಾಯ ಸಹ ಪ್ರೇಕ್ಷಮಾಣಾಯ ಕರಿಷ್ಯಮಾಣ ಕುಮಾರ್ಯಾಃ ನಾಂದಿ ಸಮಾವರ್ತನ ಕರ್ಮಣಾಂ ಪುಣ್ಯ.
ತಡೆ ತಡೆ ತಡೆ.
ಒಳಗೋಗಿ ದೇವ್ರ ಕೈ ಮುಗಿ ತಂಗಿ, ಒಳಗೋಗಿ ದೇವ್ರ ಕೈ ಮುಗಿ, ಹೊರಗೆ ಬಂದು ತುಳಸಿ ಕೈ ಮುಗಿ.
ಓಕೆ, ಇವಾಗ ನಾಂದಿ ಶಾಸ್ತ್ರ ಎಲ್ಲ ಮುಗೀತು. ಹಾಗೆ ಇದೊಂದು ಶಾಸ್ತ್ರ ಬಾಕಿ ಇದೆ. ಇದು ಬೇರೆ ಎಲ್ಲೂ ಮಾಡಲ್ಲ ಅನಿಸುತ್ತೆ. ಸೊ ನಮ್ಮಲ್ಲಿ ನಮ್ಮ ಕುಟುಂಬದಲ್ಲಿ ಮಾತ್ರ ಬಂದಿರೋ ಶಾಸ್ತ್ರ ಇದು. ಇದೇನೆಂದರೆ ನಮ್ಮದು ಕುಲದೇವರು ಬಂದುಬಿಟ್ಟು ಮಹಾಲಕ್ಷ್ಮೀ ದಾಮೋದರ್. ಸೊ ಅದಕ್ಕೋಸ್ಕರ ಈ ಶಾಸ್ತ್ರನ ನಮ್ಮಲ್ಲಿ ಮಾಡೇ ಮಾಡ್ತಾರೆ. ಇದು ನಮ್ಮ ಕುಟುಂಬದವ್ರಿಗೆ ಮಾತ್ರ ಈ ಶಾಸ್ತ್ರ ಇರುತ್ತೆ. ಸೊ ಇದೇನೆಂದರೆ ನಮ್ಮ ಈಗ ಕೈ ಬೆರಳಿಗೆ ಮಾವಿನ ಎಲೆ ಇರುತ್ತಲ್ವ, ಅದಕ್ಕೆಲ್ಲ ಬತ್ತಿ ಮಾಡಿಬಿಟ್ಟು ದೀಪ ಹಚ್ತಾರೆ. ಹಾಗೆ ತಲೆ ಮೇಲೂ ಕೂಡ ಇಟ್ಟಿದ್ದಾರೆ ನೋಡಿ, ಅದನ್ನು ಕೂಡ ಅಷ್ಟೇ. ಇದಿಷ್ಟನ್ನು ಮಾಡಿಬಿಟ್ಟು ತುಳಸಿ ಸುತ್ತ ನಮ್ಮನ್ನ ಸುತ್ತಿಸ್ತಾರೆ. ಏನು ಎಷ್ಟು 5 ಸುತ್ತೇನೋ I think, ಅಥವಾ 3 ಸುತ್ತು, ನಂಗೆ ಅಷ್ಟು ಜ್ಞಾಪಕ ಬರ್ತಾ ಇಲ್ಲ. ಅಷ್ಟು ಸುತ್ತಿಸ್ತಾರೆ. ಏನಂದರೆ ಇದು ಯಾಕೆ ಅಂತ ಮಾಡ್ತಾರೆ ಅಂದರೆ,
ಕುಲದೇವಕನ್ನೇ ಉಳ್ಗಾಲ್ಕನ್ಗೆ ಹತ್ತಿ ಹೆಚ್ಚಿನ ಹತ್ತಚಿನಾಗ ದೇವಾಲಯನೇ ತೂಕಿ ಹತ್ತಿ.
ಓಕೆ ಸ್ನೇಹಿತರೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಹಳದಿ ಶಾಸ್ತ್ರದ ವ್ಲಾಗ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ. ಬಾಯ್ ಬಾಯ್.